ನಮಸ್ಕಾರ ರೈತ ಸ್ನೇಹಿತರೆ, ಇಂದಿನ ವಿಶೇಷ ಸುದ್ದಿಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನು ನಿಮಗೆ ಇವತ್ತು ಪಿಎಂ ಕಿಸಾನ್ ಯೋಜನೆಯ ಬಹಳಷ್ಟು ಮಾಹಿತಿಯನ್ನು ತಂದಿದ್ದೇನೆ. ಯಾವ ಜಿಲ್ಲೆಗೆ ಇಂದು ಹಣ ಹೋಗ್ತಾ ಇದೆ ಎನ್ನುವ ಸ್ಪಷ್ಟವಾದ ಮಾಹಿತಿ ಇಲ್ಲಿದೆ. ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರೋ ಪ್ರತಿಯೊಬ್ಬರ ರೈತರು ಕೂಡ ಕೊನೆಯವರೆಗೂ ಸಂಪೂರ್ಣವಾಗಿ ನೋಡಿ. ಈ ಒಂದು ಪಿಎಂ ಕಿಸಾನ್ ಯೋಜನೆಯ ಇಪ್ಪತ್ತನೇ ಕಂತಿನ ಹಣವು ಪ್ರತಿಯೊಬ್ಬ ರೈತರಿಗೂ ಇಂದು ಸಿಗ್ತಾ ಇದೆ. ಹಾಗೆಯೇ ಇಲ್ಲಿ ಪಿಎಂ ಕಿಸಾನ್ ಯೋಜನೆ ಎಂಬುದು ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಪ್ರಾರಂಭವಾಯಿತು. ಈ ಒಂದು ಯೋಜನೆ ಅಡಿಯಲ್ಲಿ ಪ್ರತಿ ರೈತರಿಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ಹಣ ರೈತರ ಖಾತೆಗೆ ನೀಡಲಾಗುತ್ತಿದೆ. ಎರಡು ಸಾವಿರ ರೂಪಾಯಿ ಅಂತೆ ಪ್ರತಿ ರೈತರಿಗೆ ಸಿಗ್ತಾ ಇದೆ. ಈಗ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಹದಿನೈದರಿಂದ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಆದ್ರಿಂದ ಈಗ ಬಹಳಷ್ಟು ಜನರಿಗೆ ಈ ಒಂದು ಹಣ ಸಿಗ್ತಾ ಇದೆ. ಹಾಗೆಯೇ ಈ ಜಿಲ್ಲೆಯವರೆಗೂ ಕೂಡ ಇಂದು ಹಣ ಹೋಗ್ತಾ ಇದೆ ಎನ್ನುವ ಸ್ಪಷ್ಟವಾದ ಮಾಹಿತಿ ಬರ್ತಾ ಇದೆ ಇಲ್ಲಿ ಸರ್ಕಾರದಿಂದ. ವಿಡಿಯೋ ಲಿಸ್ಟ್ ಅನ್ನು ಹೇಳೋಕ್ಕಿಂತ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ಕೊಟ್ಟು ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಇಲ್ಲಿ ಜಿಲ್ಲೆಯ ಲಿಸ್ಟು ಹೇಳ್ತೇನೆ ಅಂತ ಹೇಳಿದ್ದೆ ಅಲ್ವಾ, ಈ ಒಂದು ಜಿಲ್ಲೆಯ ಲಿಸ್ಟು ಏನಂದ್ರೆ ಇಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಬರ್ತಾ ಇದೆ ಮತ್ತು ಮಂಡ್ಯ ಜಿಲ್ಲೆಯ ರೈತರಿಗೂ ಕೂಡ ಹಣ ಸಿಗ್ತಾ ಇದೆ. ತುಮಕೂರು ಜಿಲ್ಲೆಯ ರೈತರಿಗೆ ಹಣ ಬರ್ತಾ ಇದೆ. ಮೈಸೂರು ಜಿಲ್ಲೆ, ಬಳ್ಳಾರಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ ಮತ್ತು ದಾವಣಗೆರೆ ಜಿಲ್ಲೆ, ಹಾವೇರಿ ಜಿಲ್ಲೆ ಮತ್ತು ಧಾರವಾಡ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಕೊಡಗು ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆಯ ರೈತರಿಗೂ ಹಣ ಸಿಗ್ತಾ ಇದೆ. ವಿಜಯಪುರ ಜಿಲ್ಲೆಯ ರೈತರಿಗೂ ಹಣ ಬರ್ತಾ ಇದೆ. ಚಾಮರಾಜನಗರ ಮತ್ತು ಬೀದರ್ ಜಿಲ್ಲೆ ಜಿಲ್ಲೆಗೂ ಈ ಒಂದಿಷ್ಟು ಜಿಲ್ಲೆಗೆ ಹಣ ಇಂದು ಸಿಗ್ತಾ ಇದೆ. ಪ್ರತಿಯೊಬ್ಬರು ಈ ಒಂದು ಹಣ ಸಿಗ್ಬೇಕಂದ್ರೆ ನಿಮ್ಮ ಇ ಕೆ ವೈ ಸಿ ಸರಿಯಾಗಿರ್ಬೇಕು. ಬ್ಯಾಂಕ್ ಖಾತೆ ತಪ್ಪಾಗಿದ್ರೆ ಈ ಒಂದು ಹಣ ಬರೋದಿಲ್ಲ. ಲಾಭ ಪಡೆಯುವವರು ಅರ್ಹತೆ ಇರಬೇಕು. ಇಂಥವರಿಗೆ ತಕ್ಷಣವೇ ನಿಮ್ಮ ಬ್ಯಾಂಕ್ ಖಾತೆಗೆ ಸ್ಥಳೀಯ ರೈತ ಸಂಪರ್ಕ ಕೇಂದ್ರಕ್ಕೆ ಪರಿಶೀಲಿಸಿ. ಯಾವುದೇ ಒಂದು ಸಮಸ್ಯೆ ಇದ್ರೆ ನಿಮ್ಮ ರೈತ ಹೌದು ನಿಮ್ಮ ಸ್ಥಳೀಯ ರೈತ ಸಂಪರ್ಕಕ್ಕೆ ನೀವು ಕೇಂದ್ರಕ್ಕೆ ಹೋಗಿ ಸಂಪರ್ಕ ಮಾಡಿದ್ರೆ ಯಾವುದೇ ಒಂದು ಸಮಸ್ಯೆ ಇದ್ರೆ ಅದನ್ನು ಕೂಡ ನಿಮಗೆ ಬಗೆಹರಿಸುತ್ತಾರೆ. ಇದು ರೈತರಿಗೆ ನೀಡಲಾಗುವ ಬಹಳಷ್ಟು ಬಹ ನಾನು ಈ ಒಂದು ಇಪ್ಪತ್ತನೇ ಕಂತಿನ ಹಣ ಈ ಒಂದು ಜಿಲ್ಲೆಗೆ ಹೋಗ್ತಾ ಇದೆ ಅಂತ ಹೇಳಿದ್ದೇನಲ್ಲ, ಆ ಒಂದು ಜಿಲ್ಲೆಗೆ ಇಂದು ಹಣ ಸಿಗ್ತಾ ಇದೆ. ಅದರಿಂದ ಪ್ರತಿಯೊಬ್ಬ ರೈತರಿಗೂ ಇಂದು ಹಣ ಹೋಗುವಂಥದ್ದು. ಪ್ರತಿಯೊಬ್ಬ ರೈತರು ಕೂಡ ನಿಮ್ಮ ರೈತ ಸ್ನೇಹಿತರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಇದ್ರೆ ನಿಮ್ಮ ರೈತ ಸ್ನೇಹ ಹೌದು ಅಲ್ಲಿ ನಿಮ್ಮ ಊರಲ್ಲಿ ರೈತ ಸಂಪರ್ಕ ಕೇಂದ್ರ ಇದ್ದೇ ಇರುವಂಥದ್ದು, ಅಲ್ಲಿ ಹೋಗಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ ಅಂತ ನಾವು ಕೂಡ ಹೇಳ್ತೇವೆ. ಮತ್ತು ಇಪ್ಪತ್ತನೇ ಕಂತಿನ ಹಣವು ನಿಮಗೆ ಯಾವುದೇ ಒಂದು ತೊಂದರೆ ಇಲ್ಲದೆ ಆದಷ್ಟು ಬೇಗ ಬರಲಿ ಅಂತ ಕೂಡ ಬಯಸುತ್ತೇವೆ. ಇಲ್ಲಿ ಇಪ್ಪತ್ತನೇ ಕಂತಿನ ಹಣ ಪಡೆಯುವವರು ನಿಮ್ಮ ಪ್ರತಿಯೊಂದು ಡಾಕ್ಯುಮೆಂಟ್ಸ್ ಅನ್ನು ಸರಿಪಡಿಸಿಕೊಳ್ಳಿ. ಇನ್ನು ಯಾರೆಲ್ಲ ಅರ್ಜಿ ಹಾಕುವವರಿದ್ದಾರೆ, ಹೊಸ ರೈತರು ಅರ್ಜಿ ಹಾಕೋರಿದ್ದಾರೋ ಅವರಿಗೆ ಆಗಸ್ಟ್ ಹದಿನೈದರ ಒಳಗಡೆ ಟೈಮ್ ಇದೆ. ಮತ್ತು ಇ ಕೆ ವೈ ಸಿ ಮಾಡಿಸುವವರು ಇದೇ ತಿಂಗಳು ಲಾಸ್ಟ್ ಇದೆ. ಅದರಿಂದ ಪ್ರತಿಯೊಬ್ಬ ರೈತರು ಕೂಡ ಇ ಕೆ ವೈ ಸಿ ಮಾಡಿಸೋರಿದ್ರೆ ಬೇಗ ಬೇಗ ಇ ಕೆ ವೈ ಸಿ ಮಾಡಿಸಿ, ಅರ್ಜಿ ಹಾಕೋರಿದ್ರು ಕೂಡ ಬೇಗ ಬೇಗ ಹಾಕಿ. ಪ್ರತಿಯೊಬ್ಬ ರೈತರಿಗೂ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಮತ್ತು ಇದೇ ತರಹದ ಸರ್ಕಾರದ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ರೈತ ಸ್ನೇಹಿತರಿಗೂ ಶೇರ್ ಮಾಡಿ.